Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ತುಂಬ ರುಚಿಯಾಗಿರೋ ಅವರೆಕಾಳು ವಡೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಚಿಕ್ಕ ಕಪ್ ಅಳತೆಯಲ್ಲಿ ಒಂದು ಕಪ್ ಆಗುವಷ್ಟು ಹಿತಗಿದ ಅವರೆಕಾಳು ಮತ್ತು ಒಂದು ಕಪ್ ಆಗುವಷ್ಟು ಕಡಲೆಬೇಳೆಯನ್ನು ಮುಂಚೆನೇ ನೆನೆಸಿಟ್ಕೊಂಡಿದ್ದೆ ನಾನು. ಇವಾಗ ಅದನ್ನು ಚೆನ್ನಾಗಿ ತೊಳ್ಕೊಂಡು ಅದರಲ್ಲಿ ಒಂದು ಅರ್ಧ ಭಾಗ ಆಗುವಷ್ಟು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇನ್ನು ಇದು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು ಅವರೆಕಾಳನ್ನು. ಇವಾಗ ಒಂದು ಸ್ವಲ್ಪ ಶುಂಠಿ, ನಾನಿಲ್ಲಿ ಸ್ವಲ್ಪ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪಿನ ಕಡ್ಡಿಗಳನ್ನ ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಮತ್ತು ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಇದು ಲವಂಗ ಚಿಕ್ಕ ಚಿಕ್ಕದಿದೆ ಮೂರು ಹಾಕ್ಕೊಂಡಿದ್ದೀನಿ, ದಪ್ಪ ಇಲ್ಲ ತುಂಬ ಚಿಕ್ಕದಿದೆ, ಮೂರು ಲವಂಗ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪವೇ ಸ್ವಲ್ಪ ಚಕ್ಕೆ ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಇದು ನಾವು ತಿನ್ನುವಾಗಂತೂ ಎಂಥ ರುಚಿ ಕೊಡುತ್ತೆ ಅಂದರೆ ಚಕ್ಕೆ ಲವಂಗ ಎಲ್ಲ ತುಂಬ ಚೆನ್ನಾಗಿರುತ್ತೆ ನೋಡಿ. ಸಣ್ಣದಾಗಿ ರುಬ್ಕೊಂಡು ಬಂದಿದ್ದೀನಿ ಇವಾಗ. ಇವಾಗ ಇದರಲ್ಲೇ ಇನ್ನು ಉಳಿದಿದ್ದನ್ನು ಸ್ವಲ್ಪ ಬಿಟ್ಟು ಎಲ್ಲ ಹಾಕ್ಕೊಳ್ಬೇಕು ನೋಡಿ. ಇಷ್ಟು ಬಿಟ್ಟಿದ್ದೀನಿ ನಾನು. ಇದರಲ್ಲಿ ಅಷ್ಟೇ ಸ್ವಲ್ಪ ಬಿಟ್ಟು ಎಲ್ಲವನ್ನೂ ಹಾಕ್ಕೊಳ್ತಾ ಇದ್ದೀನಿ, ಕಡಲೆಬೇಳೆ ಮತ್ತು ಅವರೆಕಾಳನ್ನು. ಇದನ್ನು ಇವಾಗ ತರ್ತರಿಯಾಗಿ ರುಬ್ಬಬೇಕು. ಫಸ್ಟು ರುಬ್ಬಿದ್ದು ಸಣ್ಣದಾಗಿ ರುಬ್ಬಬೇಕು, ನೆಕ್ಸ್ಟು ಸ್ವಲ್ಪ ಹಾಕ್ಕೊಂಡಿದ್ದನ್ನು ತರ್ತರಿಯಾಗಿ ರುಬ್ಕೋಬೇಕು ನೋಡಿ ಈ ಥರ. ಇವಾಗ ನಾನು ಅದೇ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ, ಅವರೆಕಾಳು ನೆನೆಸಿಟ್ಟಿದ್ದ ಪಾತ್ರೆಗೆ. ನೀರುಳ್ಳಿ ಚಿಕ್ಕ ಚಿಕ್ಕದು ಎರಡು ಹಾಕ್ಕೊಂಡಿದ್ದೀನಿ, ತುಂಬ ಚಿಕ್ಕದಿತ್ತು ಅದಕ್ಕೆ ಎರಡು ನೀರುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಾವು ಆವಾಗಲೇ ಸ್ವಲ್ಪ ಬಿಟ್ಟಿದ್ದು ಕಡಲೆಬೇಳೆ ಮತ್ತು ಅವರೆಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ತುಂಬ ಮಾಡ್ತಾ ಇದ್ರಿ ಅಂದರೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಜಾಸ್ತಿ ರುಬ್ಕೊಂಡು ಮಾಡಿ ಮಾಡುವಾಗ ನೀರುಳ್ಳಿಯನ್ನು ಮಧ್ಯ ಮಧ್ಯ ಸೇರಿಸ್ಕೊಂಡು ಮಾಡಿ, ಮುಂಚೆನೇ ಕಲಸಿಟ್ಕೋಬೇಡಿ ನೋಡಿ. ಸ್ವಲ್ಪ ಹಿಂಗೆ ಹಾಕ್ಕೊಳ್ತೀನಿ, ಹಿಂಗೆ ಹಾಕ್ಕೊಳ್ಳೇಬೇಕು ಅವರೆಕಾಳಾಗಿರೋದ್ರಿಂದ. ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು.
ಜಾಸ್ತಿ ಮಾಡ್ತಾಯಿದ್ರೆ ನೀವು ಸ್ವಲ್ಪ ಸ್ವಲ್ಪನೇ ನೀರುಳ್ಳಿನ ಮಾಡುವಾಗ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಳ್ಳಿ. ಒಂದೇ ಸಲ ಮಿಕ್ಸ್ ಮಾಡಿದರೆ ಏನಾಗುತ್ತೆ ಅಂದರೆ ನೀರು ಬಿಟ್ಕೊಂಡಂಗೆ ಆಗುತ್ತೆ. ನೀವು ಸ್ವಲ್ಪ ಸ್ವಲ್ಪ ಏನು ರುಬ್ಬಿಟ್ಕೊಂಡು ಇಡ್ತೀರೋ ಅದಕ್ಕೇ ಮಿಕ್ಸ್ ಮಾಡ್ಕೊತ ನೀವು ವಡೆ ಮಾಡ್ಬೋದು. ನಿಮಗೆ ಎಷ್ಟು ಸೈಜ್ ದೊಡ್ಡದು ಬೇಕು, ತೆಳು ಬೇಕಾ, ದಪ್ಪ ಬೇಕಾ ನೋಡಿಕೊಂಡು ಇದೇ ಥರ ಕೈಯಲ್ಲಿ ತಟ್ಕೋಬೋದು. ಕೈ ಒದ್ದೆ ಮಾಡಿಕೊಂಡು ಎಣ್ಣೆನ ಮೀಡಿಯಮ್ ಇಟ್ಟು ಕಾಯಿಸ್ಕೊಂಡಿದ್ದೆ ನಾನು ಮೀಡಿಯಮ್ ಫ್ಲೇಮಲ್ಲಿ. ಇವಾಗ ಅದಕ್ಕೆ ಈ ಥರ ತಟ್ಟಿ ತಟ್ಟಿ ಒಂದೊಂದೇ ಹಾಕ್ಕೊಳ್ತಾ ಇದ್ದೀನಿ. ನಾಲ್ಕು ಮಾಡಿ ಹಾಕ್ತಾಯಿದ್ದೀನಿ, ಅಂದರೆ ಚಿಕ್ಕ ಬಾಣಲೆ ಅದು, ಅದೆಷ್ಟು ಹಿಡಿಸುತ್ತೋ ಅಷ್ಟು ಹಾಕ್ತಾಯಿದ್ದೀನಿ. ತಿನ್ನುವಾಗಂತೂ ತುಂಬ ಚೆನ್ನಾಗಿರುತ್ತೆ. ಈಗ ಸಹ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ಚೆನ್ನಾಗಿದೆ. ಅಂದರೆ ಚಕ್ಕೆ ಲವಂಗ ಎಲ್ಲ ಹಾಕಿದ್ದು ತುಂಬ ಬಾಯೊಳಗೆ ಅದೇ ಘಮ ಬರುತ್ತೆ, ಅಷ್ಟು ರುಚಿಯಾಗಿ ಕೂಡ ಇದೆ. ತಿನ್ನಲಿಕ್ಕಂತೂ ತುಂಬ ಚೆನ್ನಾಗಿದೆ. ನೋಡಿ, ನಾನು ಸಂಜೆ ಕಾಫಿಗೆ ಮಾಡಿದ್ದಿದ್ದನ್ನು ತುಂಬ ರುಚಿಯಾಗಿತ್ತು ತಿನ್ನುವಾಗ. ಟ್ರೈ ಮಾಡಿ ನೋಡಿ. ಮತ್ತೊಮ್ಮೆ ಬಿಡ್ತಾ ಇದ್ದೀನಿ. ಈ ಥರ ಎಷ್ಟು ನಿಮಗೆ ಎಣ್ಣೆಗೆ ಆಗುತ್ತೋ ಅಷ್ಟೇ ಬಿಡಿ, ತುಂಬ ಬಿಡಲಿಕ್ಕೆ ಹೋಗಬೇಡಿ. ಈ ಥರ ಬಿಟ್ಟು ಸಣ್ಣ ಉರಿಯಲ್ಲಿ ಕಾಯಿಸ್ಕೊಂಡ್ರೆ ಏನಾಗುತ್ತೆ, ಒಳಗೆ ಹೊರಗೆಲ್ಲ ಚೆನ್ನಾಗಿ ಬರುತ್ತೆ. ಹೊರಗೆಲ್ಲ ಕ್ರಿಸ್ಪಿಯಾಗಿರುತ್ತೆ, ಒಳಗೆಲ್ಲ ತುಂಬ ಸ್ಮೂತಾಗಿ ಬಂದಿರುತ್ತೆ. ನೋಡಿ, ತುಂಬ ಚೆನ್ನಾಗಾಗಿದೆ. ಕಾಫಿ ಮಾಡಿಟ್ಕೊಂಡಿದ್ದೀನಿ. ನಾನು ಜಾಸ್ತಿ ಮಾಡಿಲ್ಲ, ಸ್ವಲ್ಪ ಮಾಡಿರೋದು. ಒಂದು ಹತ್ತು ವಡೆ ಆಗಿದೆ ಅಷ್ಟೇ ಅದರಲ್ಲಿ. ಏನಾದರೂ ಅಡುಗೆ ಮಾಡಿದರೆ ತುಂಬ ಮಾಡಬೇಕು, ಆವಾಗ ಚೆನ್ನಾಗುತ್ತೆ. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಮಾಡುವಾಗ ಬೇಜಾರಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ವಡೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಯ್ತಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.